Comfortable, super.
Super.
ಹಾಂ, ಇಲ್ಲ ಊಟಕ್ಕೀಗ ನೋಡಿ ಮೊನಾಸ್ಟ್ರಿ ಕಾಣ್ತಾ ಇದೆ.
Welcome to Gaden Hill.
Thank you. ರೆಸ್ಟೋರೆಂಟಿಗೆ ಬಂದಿದ್ದೀವಿ. ಗದ ಇದ್ದಾರೆ ಹ್ಯಾಪಿ ಹೆವನ್ನಿಗೆ. ಚೆನ್ನಾಗಿದೆ ನೋಡಿ, ಎಲ್ಲ ಉಂಟು. ಇದು ನೋಡಿದ್ರು ಕ್ಲೀನ್ ಅಂದರೆ ನೋಡಿ ಎಷ್ಟು ಐಟಮ್ ಸರ್ವ್ ಮಾಡೋದು ನೋಡಿ.
ಇರಲಿ, ನಾನು ಹಾಕ್ಸ್ಕೊಂಡಿದ್ದೆ.
Red rice, White rice.
ಉಬ್ಬೇಕು. ಹ್ಞೂ
ಸಾಕು ಸಾಕು, ವೆಯ್ಟ್ ವೆಯ್ಟ್. ಅಮ್ಮ, ಮಿಕ್ಸ್ ವೆಜ್ ಕೊಡಿ, ನೋಡ್ತೀನಿ.
ಹ್ಞೂ ಯಾವುದು?
ಅದನ್ನ ಸೈಡಿಗೆ ಹಾಕೋತಿತ್ತು ಹಾಲ್ ಜೊತೆಗೆ.
ಇದಾ?
Mix veg.
Item
Mix veg ಅಲ್ಲಿದೆ.
ಇಲ್ಲಿಯವರೆಗೆ ದೊರೆನೇ ಇಲ್ಲ. ಇದು ಈಗಿನ ಕರೆಂಟ್ ದೊರೆ. ಈ ಹೋಟೆಲಲ್ಲಿ ನೋಡಿ ದೀಪ ಹಚ್ಚಿರೋದು. ದೊರೆ ಕೊಡೋ ಗೌರವ ಗೊತ್ತಾಗುತ್ತೆ ಎಷ್ಟು ಅಂತ. ಬ್ಲ್ಯಾಕ್ ನೆಕ್ ಕ್ರೇನ್ ಇದೆಯಲ್ಲ, ಅದು ಈಗ ಟಿಬೆಟ್ಗೆ ಹೋಗಿದೆ. ಆದರೆ ಇಲ್ಲೊಂದು ಎರಡು ಮಾತ್ರ ಇದೆಯಂತೆ, ಅದನ್ನು ನೋಡೋಕ್ಕೆ ಬಂದಿದ್ದೀವಿ.
ನಾನು ಸ್ಟೂಡೆಂಟ್.
ಓ, ಸ್ಟೂಡೆಂಟಿಗೆ ಫ್ರೀ ಅಂತೆ. ನಮಗೆಲ್ಲ ನೂರೈವತ್ತು ರೂಪಾಯಿ ಟಿಕೆಟ್. ಈ ಪ್ಲೇಸ್ ಹಿಂಗಿದೆ ಅಂತ ಇದು ಈ ಥರ ಮಾಡೆಲ್ ಮಾಡಿಟ್ಟಿದ್ದಾರೆ ನೋಡಿ. ಇಲ್ಲಿ ಎರಡಿದೆ. ನೆಕ್ ಮಾತ್ರ ಕಪ್ಪು, ಅದು ತುಂಬ ಎತ್ತರ ಇರುತ್ತೆ, ದಪ್ಪ ಇರುತ್ತೆ. ಕುಗ್ತಾ ಇದೆ ನೋಡಿ. ಓ ಓ ಕುಗ ಕೋಳಿ ಕುಗ್ದಂಗೆ ಕುಗ್ತಲ್ಲೇನಾ?
Yes, they fly and go. Yes, but the, these two are like rescue, injured. They can't fly.
O, injure.
Now they are.
ಎರಡನ್ನ ಯಾಕೆ ಇಲ್ಲಿ ಇಟ್ಟಿದ್ದಾರೆ ಅಂದರೆ ಇವಕ್ಕೆ ಇಂಜರ್ ಆಗಿದೆಯಂತೆ ಪಾಪ, ಅದಕ್ಕೆ ಟಿಬೆಟ್ಗೆ ಹೋಗೋಕ್ಕಾಗ್ತಾ ಇಲ್ಲ.
When they fly, they fly like wings.
ಇದಕ್ಕೆ ಹೆಸರಿಟ್ಟಿದ್ದಾರೆ, ಒಂದಕ್ಕೆ ಕರ್ಮ, ಒಂದಕ್ಕೆ ಪೇಮ.
That is karma. And uh, small, small like uh, insects and uh,
ಮಾಮೂಲಿ ಹಕ್ಕಿಗಳು ತಿನ್ನೋ ಹಾಗೆ. ಓಕೆ, ಕಾಳು ಕಡ್ಡಿ ಕೀಟ.
so that marshy area is like a defense.
ಅಲ್ಲಿ ಗುಬ್ಬಿ ನೋಡಿದೆ ಪದ್ಮಾಂಟಿ, ಮೂರು ಗುಬ್ಬಿ ಇದೆ.
In the evening, like they sleep in the marshy areas, so that uh, when like hunt.
ನಂಗೆ ಗುಬ್ಬಿ ಇಲ್ಲ ಅಂತ ಭಾಳ ಬೇಜಾರಾಗಿತ್ತು. ಇದು ಪೇಮ, ಕರ್ಮ. ಇದಕ್ಕೆ ವಿಂಗ್ಸು ಕಟ್ಟಾಗಿಲ್ಲ. ಇದು ಹಾರಬೇಕಾದ್ರೆ ನಾಯಿಗಳು ಹೊಟ್ಸ್ಕೊಂಡೋಗಿ ಪವರ್ ಲೈನ್ ಮೇಲೆ ಬಿದ್ದು ಅದಕ್ಕೆ ರೆಕ್ಕೆ ಹೋಗ್ಬಿಡ್ತಾನೆ ಪಾಪ.
Tung tung, you say tung tung. <laughs>
Hi.
ಹ್ಮ್ ಅದು ಇಲ್ಲಿ ನೋಡ್ಬೋದು ನೋಡು.
ನೋಡು ಕಾಣುತ್ತಾ
ಹ್ಮ್.
ನೀನು ಸಾಯಿಲ್ವಾ?
ನೋಡಿ, ಸ್ನೇಕ್ ಥರಾನೇ ನೋಡಿ, ಸ್ನೇಕ್ ರಿವರ್ ಅಂತ ಹೇಳ್ತಾರೆ. ಅದಾಗೆ ಅದು ಬರ್ತಾ ಇರೋದು ಹಾವಿನ ಆಕಾರದಲ್ಲಿ.
ಅದು
ಇಲ್ಲಿ ಎರಡು ಡಿಸ್ಟಿಕ್ಟು ಡಿವೈಡ್ ಆದ ಜಾಗದಲ್ಲಿ ಸ್ತೂಪ. ಡಿಸಾಸ್ಟರ್ ಅಂದರೆ ಜ್ಯೋತಿಷಿಗಳು ಹೇಳ್ತಾರಂತೆ, ಅಂದರೆ ವರ್ಷ ವರ್ಷ ಏನಾದರೂ ನಮ್ಮಲ್ಲಿ ಹೇಳ್ತಾರೆ ಗ್ರಹಚಾರಗಳು ಅಂತೀವಿ, ಹಾಗೇನಾದ್ರು ನಮಗೆ ಪ್ರವಾಹ ಅಥವಾ ಇನ್ಯಾವುದೋ ಭೂಕಂಪ ಆಗೋ ಚಾನ್ಸ್ ಇದೆ, ನೀವು ಕೇರ್ ಆಗಿರಿ ಅಂತ ಹೇಳ್ತಾರೆ. ಅಥವಾ ನಮ್ಮ ಜಾತಕದಲ್ಲಿ ಏನಾದ್ರು ನಮಗೆ ಗ್ರಹಚಾರ ಸರಿ ಇಲ್ಲ ಅಂತ ಹೇಳಿದ್ರೆ ನಾವು ಹೇಗೆ ಪರಿಹಾರ ಮಾಡ್ತೀವೋ ಹಾಗೆ ಇಲ್ಲೇನೋ ಹೇಳಿದಾರಂತೆ, ಈ ಸರಿ ಫೈರ್ ಡಿಸಾಸ್ಟರ್ ಆಗೋ ಚಾನ್ಸ್ ಇದೆ ಅಂತ. ಅದಕ್ಕೆ ಇವರು ಈ ಥರ ಫ್ಲಾಗ್ ಹಾಕ್ತಾರಂತೆ ನೋಡಿ, ಅಲ್ಲಿ ಮೇಲೆ ಇಲ್ಲಿ ಎಲ್ಲ.
ಅಲ್ಲ, ಅದು ನೋಡೋದಷ್ಟೇ.
ತುಂಬ ಚಳಿ ಇದೆ ಈಗ, ನಡ್ಕ ಬರೋಕ್ಕಾಗ್ತಿದೆ.
ಇಲ್ಲಿ
ಇಲ್ಲಿಯ ಜನತೆಗೆ ಒಂದು ಫೋಟೋ. ಡಿಸಾಸ್ಟರ್ ಬಗ್ಗೆ ಮಾತಾಡೋ ಅಡಿ ಮರ ಮುರಳಿ, ನೀವು ಅಸ್ಸಾಮಲ್ಲೆಲ್ಲ ಓದ್ದವ್ರು ಮರ, ನಿಮ್ಗೆ ಇವೆಲ್ಲ ಗೊತ್ತಾಗುತ್ತೆ, ನಮ್ಗಷ್ಟು ಗೊತ್ತಾಗಲ್ರಿ.
ಒಳಗಡೆ
ನಿಮ್ಗೆ ಚಳಿಯಲ್ಲ ಈಗ ಲಾಟಿ ಕೊಡ್ಸೋಣ. ಇದು ಫೈರ್ ಡಿಸಾಸ್ಟರ್ ಬಗ್ಗೆ ಹೇಳಿ.
ಏನಿಲ್ಲ. ಅಲ್ಲ, ಇಲ್ಲಿರೋ ನೂರ ಎಂಟು ಫ್ಲಾಗ್ ಈ ವರ್ಷ ವುಡ್ ಡ್ರೆಗೋನಿಯನ್ ಅಂತೇಳಿ ಅವರದ್ದು ಫೈರ್ ಡಿಸಾಸ್ಟರ್ ಆಗೋ ಚಾನ್ಸಸ್ ಇದೆ ಅಂತ ಹೇಳಿದ್ದಾರೆ.
ಹ್ಞೂ ಹಾಂ ಹಾಂ
ಅದನ್ನು ಪ್ರಿವೆಂಟ್ ಮಾಡಲಿಕ್ಕೆ ಈ ನೂರ ಎಂಟು ಫ್ಲಾಗನ್ನು ರೆಡ್ ಕಲರ್ದು ಬ್ರೇವರಿ ಫ್ಲಾಗ್ ಅನ್ನೋದನ್ನ ಹಾಕಿದ್ದಾರೆ.
ಹಾಂ ಹ್ಞೂ ಹಾಂ
ಮತ್ತು ಈ ಜಾಗ ಹೆಸರು ಲೆಲೆಲೆ ಚೆಲೆಲೆ ಪಾಸ್.
ಚಳಿಯಲ್ಲೇ ಪಾಸ್.
ಇದು ಸೊಂಗ ಮತ್ತು ಪುನಾಖ ಎರಡು ಡಿಸ್ಟ್ರಿಕ್ಟ್ ಮಧ್ಯೆ ಇರೋ ಜಾಗ.
ಹಾಂ ಹಾಂ ಹಾಂ
ಸೊ ಇದ್ರ ಮಧ್ಯದಲ್ಲಿ ಒಂದು ಸ್ತೂಪನ ಕಟ್ಟಿಸ್ತಾರೆ ಇವರೆಲ್ಲ.
ಹಾಂ
ಅದು ಈ ಎರಡು ಡಿಸ್ಟ್ರಿಕ್ಟ್ ಮಧ್ಯದ ಸ್ತೂಪ ಹೆಸರು ಲೆಲೆಲಾ ಚೆಲೆಲಾ ಪಾಸ್.
ಹಾಂ thank you. ನೋಡಿ ಹಿಮ ಹೇಗೆ ಬರ್ತಾ ಇದೆ ಅಂತ. ಇನ್ನೂ ಮೂರು ಗಂಟೆ ಅಷ್ಟೇ.
Seen lot of guide and drivers, right? I feel we you are very good.
Thank you, man.
We are lucky.
ಹಾಂ,
Thank you.
ನಾವು ಬೆಳಗ್ಗೆ ಎಂಟು ಗಂಟೆಗೆ ಹೊರಟವರು ಈಗ ಆರು ಗಂಟೆಗೆ ಬಂದ್ವಿ.
ಲಕ್ಷದಲ್ಲಿ.
ಇದು ವರ ರೆಸಾರ್ಟ್, ತುಂಬ ಚೆನ್ನಾಗಿದೆ.
It is
food ಇರೋ ವ್ಯವಸ್ಥೆ. ಟೂರ್ ಹೋದರೆ ಮನೆಗೆ ಹೋದ ತಕ್ಷಣ ಅಡುಗೆ ಮಾಡಬೇಕು, ಪಾತ್ರೆ ತೊಳಿಬೇಕು, ಬ್ಯಾಗು ತೆಗೆದು ಬಟ್ಟೆ ಜೋಡಿಸ್ಬೇಕೆಲ್ಲ. ಆದರೆ ಇಲ್ಲಿ ಹೆಂಗಿದ್ದೀವಿ ಅಂದರೆ ಹೋಗೋದು, ಟ್ರಿಪ್ಪಲ್ಲಿ ಕಾರಲ್ಲಿ ಕುತ್ಕೊಳ್ಳೋದು, ಒಳ್ಳೆ ಊಟ ಮಾಡೋದು, ಮತ್ತೆ ಬರೋದು, ಇಂಟರ್ನೆಟ್ ಸಿಗುತ್ತೆ, ಮೊಬೈಲ್ ನೋಡ್ತಾ ಕುತ್ಕೊಳ್ಳೋದು. ನೋಡಿ ನಾವು ಎಷ್ಟು ರಿಫ್ರೆಶ್ ಆಗಿದ್ದೀವಿ ಅಂತ.
ಅದ್ರ ಜೊತೆಗೆ ಸಣ್ಣ ಮಳೆ ಬರ್ತಾ ಇದೆ ಅಲ್ಲನ್ರಿ ವಿನಯ? ಹಿಂಗಿರ್ಬೇಕನ್ರಿ. ವರ್ಷದಲ್ಲಿ ಒಂದು ಸ್ವಲ್ಪ ದಿವಸ ಅಂದ್ರೂ ನಮ್ಗೆ ಹಿಂಗೆ ಫ್ರೀ ಇದ್ದರೆ. ಈ ಅಡುಗೆ ಮನೆ ಅಂತೂ ಬೇಜಾರು ಬಂದೋಗಿದೆಯಪ್ಪ. ಮನೇಲಿದ್ರಂತೂ ಗಂಡ ಅಡುಗೆ ಮಾಡಿಕೊಡಲ್ಲ, ನಾವೇ ಮಾಡಿಕೊಡ್ಬೇಕು. ಹೌದಾ ಸುಳ್ಳ ಮುರಳಿ ಕೇಳ್ರಿ. ಹಾಂ, ನೀರು ಬೀಳೋಕ್ಕೆ ನಮ್ಮಲ್ಲಿ ಒದಿಗೆ ಅಂತಾರೆ ನೋಡಿ. ಇಲ್ಲಿ ನೋಡಿ, ಸಣ್ಣ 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 ಬಕೆಟ್, ಅದರಿಂದ ಕರೆಕ್ಟಾಗಿ ಕೆಳಗಡೆ ಒಂದು ಬಕೆಟ್ ಇಟ್ಟಿರ್ತಾರಲ್ಲ, ಅದಕ್ಕೆ ನೀರು ಬೀಳುತ್ತೆ. ಸ್ವಲ್ಪನೂ ರಂಪಾಗಲ್ಲ, ಹೊರಗಡೆ ಚೆಲ್ಲಲ್ಲ. ಲಗೇಜೆಲ್ಲ ಕಾರಿಗೆ ಶಿಫ್ಟ್ ಮಾಡಿ ಈ ಪಾರು ಹತ್ರ ಪಯಣ. ಒಂದೊಂದು ಊರು ಬಿಟ್ಟು ಹೋಗ್ಬೇಕಾದ್ರೆ ಅದರ ನೆನಪು ಅಪಾರ. ಮಾಡ್ತಾ ಇದ್ದಾರೆ. ಹಾಂ, ಗುದ್ಲಿ ನೋಡಿ, ಖುಷಿ ನೆಟ್ಟಿ ಸೇಮ್ ತಮ್ಮ ನಮ್ಮ ಥರನೇ. ಇಲ್ಲೊಂದು ದೇವಸ್ಥಾನಕ್ಕೆ ಬಂದು ಇಳಿದಿದ್ದೀವಿ ನೋಡೋಕ್ಕೆ. ಓ,
So he was uh, basically a tantric, a divine man.
ಮಾಂತ್ರಿಕ ಇದ್ದಿದ್ದಿಲ್ಲೇ ಅಂತ.
Yes. So when he passed through Dochula, there was a demoness, evil demoness. So that evil demoness, when he found out, like the evil demoness ran away from him in the form of dog.
ಇದು ಆರೆಂಜ್ ಪ್ಲಾಂಟೇಶನ್ನು. ಮೆಟ್ಲು ನೋಡಿ ಎಷ್ಟು ಚೆನ್ನಾಗಿದೆ.
Yeah, you can pray.
How to pray? Do we have to come back here if we
Oh, Allah.
ಅಂದರೆ ಇಲ್ಲಿ ಬೇಡ್ಕೊಂಡ್ರೆ ಮಕ್ಕಳಾಗತ್ತಂತೆ
pray?
No, if you want to do the proper offering, I will uh, ask the Lama there.
Huh.
ನೋಡಿ. ನಮ್ಮ ಡ್ರೈವರ್ ತಿರ್ಸ್ತಾ ಇದ್ದಾರೆ. ಚೆನ್ನಾಗಿದೆ ಅಂದರೆ ಕುತ್ಕೊಂಡು ಮಾತ್ರ ವಾತಾವರಣವೇ ಚಂದ. ಸುಮ್ಮನೆ ಕುತ್ಕೊಂಡು ಧ್ಯಾನ ಮಾಡೋಣ ಅನಿಸುತ್ತೆ. ಈ ದೇವಸ್ಥಾನದ ಹೆಸರು fertility temple. ಸುಸ್ತಾಯ್ತಾ
ಸ್ವಲ್ಪ ಅಪ್ಪ ತಿಳ್ಕೊಂಡು
ವಿನಯಾ? ದುಂಡು ಮಲ್ಲಿಗೆ ಬಿಟ್ಟಿದೆ. ಹಾಂ, ನಮ್ಮೂರಿನ ಗಿಡ ಇಲ್ಲಿ ಇದ್ಬಿಟ್ರೆ ನಮ್ಮೊಂಥರ ಅಭಿಮಾನ. ಈಗ ನೋಡಿ, ಇಲ್ಲೂ ಅಷ್ಟೇ ಬೆಲ್ಲು.
ದೇವಸ್ಥಾನ ಗಂಟೆ ಹೊಡಿತಾ ಹೋಗ್ತೀವಲ್ಲ ಹಂಗೆ.
ಹಂಗೆ ನಾವು ಹೇಗೆ ದೇವಸ್ಥಾನದ ಮೇಲ್ಛಾವಣಿ ಮೇ ಅಲ್ಲಿ ಗಂಟೆ ಇರುತ್ತೆ, ಇಲ್ಲಿ ಹಾಗಲ್ಲ. ಇದು ದೇವಸ್ಥಾನದ ಎಂಟ್ರೆನ್ಸ್. ಬೆಲ್ ತಿರ್ಸ್ತಾ ಪ್ರದಕ್ಷಿಣೆ.
ಓ, ಎಲ್ಲ ಮಕ್ಕಳು ಕಲಿತಾ ಇದ್ದಾರೆ.
ಇಲ್ಲೂ ಮಾಂಕ್ಸ್ ಇದ್ದಾರೆ, ಮಂತ್ರ ಕಲಿತಾ ಇದ್ದಾರೆ. ಧೂಪ ಕರ್ಪೂರ ಎಲ್ಲ ಹತ್ತೀವಲ್ಲ ಹಾಗೆ.
ಇದು name?
ಅಂದ್ರಲ್ಲ, ನಾವೆಲ್ಲ ಹಾಕೊಂಡ್ಬರ್ಲಿಲ್ಲ.
No name.
ಹಾಂ ಹಾಂ ಇಲ್ಲಿ ಬಂದು ಬೇಡ್ಕೊಂಡು ಹೋದವರಿಗೆ ಮಕ್ಕಳಾಗಿದೆ ಅಂತ.
This incense burner.
ನಂತರ ಅವರು ಫೋಟೋ ಕಳಿಸಿ ಒಂದು ಲೆಟ್ರು ಬರೆದು ಇಲ್ಲೊಂದು ಆಲ್ಬಮ್ ಥರನೇ ಮಾಡಿದ್ದಾರೆ. ಅಂದರೆ ಅಷ್ಟು ಶಕ್ತಿ ಇದೆ ಅಂತ ಇದು. ಸಾವಿರದ ನಾನ್ನೂರನೇ ಇಸ್ವಿಲಿ ಇದು ಸ್ಥಾಪನೆ ಆಗಿದಂತೆ.
ಅದೇ ಒಂದು ಮ- ರಾಕ್ಷಸಿ ಅವಳು ಎಲ್ಲರನ್ನೂ ನಾಶ ಮಾಡಬೇಕು ಅಂತೇಳಿ ಬರ್ತಾಳೆ.
ಬಂದು ಹಾಂ
ಈ ಮ್ಯಾಡ್ ಮ್ಯಾನ್ ಅಂತ ಏನು ಹೇಳ್ತೀವಿ, ಅವರನ್ನು ನಾಶ ಮಾಡಕ್ಕೆ ಹೋಗ್ತಾಳೆ.
ಹಾಂ ಅದೇ ಮಾಂತ್ರಿಕ ತಾಕಿನ್ ಸೃಷ್ಟಿ ಮಾಡಿದ್ನಲ್ಲ ಅವನು.
ಮಾಂತ್ರಿಕನ. ಹಾಂ, ಅದು ಡೋಚುಲಾ ಪಾಸ್ ಅಂತ ಅಲ್ಲಿ ನಾವು ಹೋಗಿದ್ವಿ. ಅಲ್ಲಿ ನೂರ ಎಂಟು ಸ್ತೂಪ ಇದೆ.
ಹಾಂ ಹ್ಞೂ
ಆ ಏರಿಯಾದಲ್ಲಿರೋರ್ನೆಲ್ಲ ಅವಳು ಹಾಳು ಮಾಡಿ ಬರ್ತಾಳೆ.
ಹ್ಞೂ
ಆವಾಗ ಈ ಮ್ಯಾಡ್ ಮ್ಯಾನ್ ಅಲ್ಲಿ ಬಂದಾಗ ಇವನು ಅವಳನ್ನ ಅಲ್ಲಿಂದ ಓಡಿಸ್ತಾನೆ ಇವನು ಪವರಿಂದ.
ಹ್ಞೂ ಹ್ಞೂ
ಅವಳು ಇವನಿಗೆ ಜಾಸ್ತಿ ಶಕ್ತಿ ಇದೆ ಅಂತ ಅವನಿಬ್ಬರು ಸಿಸ್ಟರ್ಸನ್ನು ಕರ್ಕೊಂಡು ಈ ಊರಿಗೆ ಬರ್ತಾಳೆ.
ಹ್ಞೂ ಹ್ಞೂ
ಈ ಊರಿಗೆ ನಾಯಿ ರೂಪದಲ್ಲಿ ಬರ್ತಾಳೆ.
ಹ್ಞೂ
ಸೊ ಆ ಇವಳು ಅವರಿಬ್ಬರು ಸಿಸ್ಟರು ಅವರಿಬ್ಬರನ್ನು ಇಲ್ಲಿ ಆ, ಸಂಹಾರ ಮಾಡಿರೋದು ಆ ಮ್ಯಾಡ್ಮ್ಯಾನ್ ಜಾಗ.
ಹ್ಞೂ ಹ್ಞೂ ಹ್ಞೂ
ಮತ್ತು ಆ ಎಲ್ಲರೂ ಬಂದು ಕೇಳ್ತಾರೆ ಎಲ್ಲಿ ನಾಯಿ ನಾಯಿ ಅಂತ.
ಹ್ಞೂ
ಆವಾಗ ಅವನು ನಾಯಿ ಇಲ್ಲಿ ಇಲ್ಲ ಅಂತ.
ಹ್ಞೂ
ಸೊ ಚಿಮ್ಚಾಂಗ್ ಟೆಂಪಲ್ ಅಂದರೆ ನಾಯಿ ಇಲ್ಲ ಅನ್ನೋದೇ ಮೀನಿಂಗು.
ಹ್ಞೂ ಹಾಂ
ಸೊ ಅದರಿಂದಾಗಿ ಈ ಹೆಸರು ಬಂದಿದೆ.
ಹಾಂ ಇದು
Temple.
Chimi Chimi.
Chimmi temple.
Chimi ಅಂದರೆ
You're giving all wrong information.
ಹಾಂ,
<laughs>
ಓ, ನಮಗೆ ನಿಮ್ಮ ಭಾಷೆ ಅರ್ಥ ಆಗಲ್ಲ ಆಯ್ತಾ?
ಅದಕ್ಕೆ ನಾನು
Chimi Lhakhang.
ಹಾಂ, ಅಂದರೆ ನಾಯಿ ಇಲ್ಲ.
ಚಿಮಿ ಲಖಾಂಗ್.
Yes. Chimi Temple, you can say. Chimi
ಹಾಂ, ಚಿಮ್ಮಿ
ಚಿಮಿ
Temple.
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 ಚಿಮ್ಮಿ ಅಂದರೆ ನಾಯಿ ಇಲ್ಲ ಅಂತೇಳಿ
Chimi.
ಓ,
ಗಾಯತ್ರಿ ಚಿಮ್ಮಿ ಚಂ
ಚಿಮಿ ಲಖಾಂಗ್ ಅಂತ.
ನಾವು ನಾಯಿ ಇಲ್ಲ ಅಂತಲೇ ಹೇಳ್ಬೇಡ, ನಾಯಿ ಇಲ್ಲ.
ಹಾಂ, ನಾಯಿ ಇಲ್ಲ ಅನ್ನೋ ಮೀನಿಂಗಿಂದಾನೇ ಈ ಟೆಂಪಲ್.
ಸೊ ನಾಯಿ ಬರೋದೇ ಇಲ್ಲ ಇಲ್ಲಿ.
ಹಾಂ,
ಅಲ್ಲ, ಆ ರಾಕ್ಷಸಿ
Chimi means no dog.
ಅಂದರೆ ಮಾಂತ್ರಿಕಂಗೆ ಅಷ್ಟು ಶಕ್ತಿ ಇತ್ತು ಅಂತ,
ನಾಯಿ ರೂಪದಲ್ಲಿ ಬಂದಾಗ ಇಲ್ಲಿ ಅದನ್ನ ಅವನು ಸಂಹಾರ ಮಾಡ್ತಾನೆ.
ಅಂದರೆ ದುಷ್ಟಶಕ್ತಿನ ಸಂಹಾರ ಮಾಡಿದಾನೆ ಅಂತ. ಅಂದರೆ ಕಲರ್ ಚೇಂಜ್ ಅಂತ ಇದು ಎಲ್ಲ ಕಡೆ ಈ ಥರ ಇರಲ್ಲ. ಮ್ಯಾಡ್ಮ್ಯಾನ್ನ ಮೂಲ ಉದ್ದೇಶ ಅಂದರೆ ಮಕ್ಕಳಿಲ್ಲದವರಿಗೆ ಮಕ್ಕಳಾಗಬೇಕು. ಸ್ವಲ್ಪ ಡೌನ್ ಇದೆ, ನಿಧಾನ ಹೇಳಿರಿ. ಇದು ಎಷ್ಟು ಹಳೆಯದಾದ ಅರಳಿ ಮರ ಕೊಡ್ತಾರೆ. ಅದು ಕಸ್ತೂರಿ ಮಾತ್ರೆ, ಹಾಗೆ ಒಂದು ದಾರ ಕೊಡ್ತಾರೆ ಕಟ್ಕೊಳ್ಳೋಕ್ಕೆ. ಹಾಗೆ ಇದರ ಅವರು ಉಪಯೋಗಿಸಿದ ಬಿಲ್ ಇದೆಯಲ್ಲ, ಅದನ್ನು ಇಲ್ಲಿ ಮಾಂಕ್ ಇದಾರಲ್ಲ ತಲೆ ಮೇಲಿಟ್ಟು ಆಶೀರ್ವಾದ ಮಾಡ್ತಾರೆ.
ಹೋಮಿಯೋ.
ಅಂದರೆ ನಮ್ಮಲ್ಲಿ ಕೆಲವು ದೇವಸ್ಥಾನಕ್ಕೆಲ್ಲ ಹೋದಾಗ ದೇವರು ಕಿರೀಟ ಇಟ್ಟು ಆಶೀರ್ವಾದ ಮಾಡಲ್ವಾ, ಹಾಗೆ.